ಮಹಾಪ್ರಾಣದೀಪಂ ಶಿವಂ.
ನಾನು ಕ್ಯಾಶ್ ತಗೊಂಡೋಗಿ ಚಿರಂಜೀವಿ ಅವರಿಗೆ ಆ ಕಾಲದಲ್ಲಿ ಮೂರು ಕೋಟಿ ರೂಪಾಯಿ, three crores three crores rupees ಹಿಂಗೆ ತಗೊಂಡೋಗಿ ನನ್ನ ಮಾರುತಿ ಜನ್ನಲ್ಲಿ.
ಹೌದಾ? ಪಾ ಹೌದಾ?
ಸೊ ಸರ್ ಮಂಜುನಾಥ ಸಿನಿಮಾ ಬಂದು ತುಂಬ ಜನ ಟ್ರೈ ಮಾಡ್ದೆ ತೆಗಿಯೋಕ್ಕೆ.
ಅನಾದಿಂ ಅಮೇಯಂ ಅಜೇಯಂ.
ನಾವು ರಾತ್ರಿ ಏನಾದರೂ ಮಾತಾಡ್ಕೊತೀವಿ ಬೇರೆ ಇರಬೇಕಾದ್ರೆ ಸಿನಿಮಾಗಳ ಬಗ್ಗೆ, ನೈಟ್ ಸ್ವಲ್ಪ ನಮ್ಮಲ್ಲಿ ಅದು ಇನ್ಫ್ಲುಯೆನ್ಸ್ ಆಗಿ ಅದು ಕನಸಲ್ಲಿ ಬರುತ್ತೆ.
ಹ್ಞೂ
ಸೊ ಅಮ್ಮನಿಗೆ ಒಂದ್ಸಲಿ ಮಂಜುನಾಥ ಪಿಕ್ಚರ್ ಮಾಡ್ದಂಗೆ ಅದು ಆ ಥರದ್ದೇನೋ ಒಂದೊಂದು ಕನಸು ಬಂದ್ಬಿಡ್ತು. ಅಲ್ಲಿ ಧರ್ಮಸ್ಥಳದಲ್ಲ ಕೇಳಿದ್ರೆ ಒಪ್ಪಲ್ಲ, ಸಿನಿಮಾ ಮಂಜುನಾಥ ಸಿನಿಮಾ ಮೇಲೆ ಮಾಡಿದ್ರೆ ಒಪ್ಪೋದಿಲ್ಲ ಅವ್ರು. ಹೇಳಿದಿರ ನಾವು ಅಲ್ಲಿ ನಾವು ಬುಕ್ಸ್ ಗಿಕ್ಸ್ ಎಲ್ಲ ತಗೊಂಡು ಲೈಬ್ರರಿಗೆ ಹೋಗಿ ಎಲ್ಲ ತಗೊಂಡು ಹಿಸ್ಟ್ರಿ ಎಲ್ಲ ಓದಿ ನಮ್ಮ ಜೆ ಕೆ ಭಾರವಿಯವರು ಆ ದೇವ್ರು ಬಂದಿದ್ದಾರೆ ಕನಸಲ್ಲಿ ಎಲ್ಲ ಮಾಡ್ತಾ ಇದೀವಲ್ಲ ಮಂಜುನಾಥ ಪಿಕ್ಚರ್ ಮಾಡೋಣ ಅನ್ನೋದು ಅವ್ರಿಗೊಂದು ಕನಸು ಬಂದ್ಬಿಡ್ತು.
ಹೌದು. ಹಾಂ.
ಅಣ್ಣಯ್ಯ ಅಂತ ಒಂದು ಪಿಕ್ಚರ್ ತೆಲುಗಲ್ಲಿ ರಿಲೀಸ್ ಆಗಿತ್ತು, ಅಣ್ಣಯ್ಯ ಅಂತ, ಸೌಂದರ್ಯ ಅವರು ಹೀರೋಯಿನ್ ಅದರಲ್ಲಿ.
ಹ್ಞೂ ಹ್ಞೂ ಓಕೆ.
ಮುಹೂರ್ತ ಆದಮೇಲೆ ಒಂದೇ ಒಂದು ವಾರಕ್ಕೆ ಕರೆಕ್ಟಾಗಿ ರಾಜ್ಕುಮಾರ್ ಕಿಡ್ನಾಪ್ ಆಗುತ್ತೆ.
ಈಗ ಧರ್ಮಸ್ಥಳದಲ್ಲಿ ಯಾವುದು ಶೂಟ್ ಮಾಡಿಲ್ಲ ನೀವು, ಎಲ್ಲ ಸೆಟ್ ಅದು.
ಇಲ್ಲ, ಧರ್ಮಸ್ಥಳಕ್ಕೆ ಶಾರ್ಟು ತೆಗೆದಿಲ್ಲ. ಯಾವತ್ತು ನಾನು ಹೇಳೋದು ಎಲ್ಲರಿಗೂ ಕನಸು ಕಾಣಬೇಕು, ದೊಡ್ಡ ಕನಸು ಕಾಣಬೇಕು. ನನಗೆ ಚಿರಂಜೀವಿ ಅವ್ರ ಜೊತೆ ಪಿಕ್ಚರ್ ಮಾಡಿದ್ರೆ ಆತ್ಮತೃಪ್ತಿ. ನಾಲ್ಕು ತಿಂಗಳು ಇಡೀ ಕನ್ನಡ ಇಂಡಸ್ಟ್ರಿಲಿರೋ ಜನರೇಟರ್ಗಳೆಲ್ಲ ಅಲ್ಲೇ ಇತ್ತು.
ಹ್ಞೂ
ಒಂದೂವರೆ ಕೋಟಿ ಬರೀ ಲೈಟಿಂಗ್ಸ್ ಕೊಟ್ಟಿರೋದು. ಮಂಜುನಾಥ ಪಿಕ್ಚರಲ್ಲಿ ಅಲ್ಲಿ ಕೋಟಿಲಿಂಗ ತೋರಿಸಿದ್ವಲ್ಲ, ಈ ಕೋಟಿಲಿಂಗ ಧರ್ಮಸ್ಥಳದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಬಂದವರು ಜಾಸ್ತಿ.
ಹ್ಞೂ ಬಂದ್ಬಿಟ್ರು.
ನಮ್ಮ ಮಂಜುನಾಥನ ಪಿಕ್ಚರ್ ಮೇಲೆ ನೀವು ದುಡ್ಡು ಮಾಡಬೇಕು ಅಂತ ಮಾಡಿದರೆ ನಿಮ್ಗೊಂದು ರೂಪಾಯಿ ಬರಲ್ಲ.
ಹ್ಞೂ.
ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಆಡಿಯೋ ಕೊಟ್ಟಿವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಈಗ ಮಂಜುನಾಥ ಸಿನಿಮಾದ ಬಗ್ಗೆನೇ ಒಂದು ಸ್ವಲ್ಪ ಮಾತಾಡೋಣ.
ಓಕೆ
ಸೊ ಹೆಂಗೆ ಶುರು ಆಯಿತು ಸರ್, ಅದ್ರ ಕಂಪ್ಲೀಟ್ ಪ್ರೋಸೆಸ್ ಹೆಂಗಿತ್ತು ಮತ್ತು ಯಾಕೆ ಲಾಸ್ ಆಯಿತು, ಅದ್ರ ಬಗ್ಗೆ ಒಂಚೂರು ಡೀಟೇಲ್ ಹೇಳ್ಬೋದಾ?
ಸರ್ ಸರ್ ಮಂಜುನಾಥ ಸಿನಿಮಾ ಬಂದು ತುಂಬ ಜನ ಟ್ರೈ ಮಾಡಿದ್ರು ತೆಗಿಯೋಕ್ಕೆ.
ಹ್ಞೂ
ರಾಜ್ಕುಮಾರ್ ಸಾರು ತುಂಬ ಬೇರೆ ಟ್ರೈ ಮಾಡಿದ್ರು, ಯಾರೂ ತೆಗಿ ತೆಗೆದಿಲ್ಲ, ಅದನ್ನು ಅಟೆಂಪ್ಟ್ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ ಓಕೆ.
ಬಟ್ ಅಮ್ಮ ಅವ್ರಿಗೂ ಒಂದು ಆಸೆ ಇತ್ತು, ಒಂದು ಕನಸಲ್ಲಿ ಒಂದು ಮಂಜುನಾಥ ಪಿಕ್ಚರ್ ಮಾಡಬೇಕು. ಸುಮ್ಮನೆ ಮಾತಾಡ್ಕೊಂತಿದ್ವಲ್ಲ ನಾವು, ಏನಾಗುತ್ತೆ ನಾವು ರಾತ್ರಿ ಏನಾದರೂ ಮಾತಾಡ್ಕೊತೀವಿ ಬೇರೆ ಇರಬೇಕಾದ್ರೆ ಸಿನಿಮಾಗಳ ಬಗ್ಗೆ, ನೈಟ್ ಸ್ವಲ್ಪ ನಮ್ಮಲ್ಲಿ ಅದು ಇನ್ಫ್ಲುಯೆನ್ಸ್ ಆಗಿ ಅದು ಕನಸಲ್ಲಿ ಬರುತ್ತೆ.
ಹ್ಞೂ ಓಕೆ.
ಸೊ ಅಮ್ಮನಿಗೆ ಒಂದ್ಸಲಿ ಮಂಜುನಾಥ ಪಿಕ್ಚರ್ ಮಾಡ್ದಂಗೆ ಅದು ಆ ಥರದ್ದೇನೋ ಒಂದೊಂದು ಕನಸು ಬಂದ್ಬಿಡ್ತು ಅವ್ರಿಗೆ.
ಹಾಂ.
ಅರೆ ನನಗೆ ಈ ಥರ ಬಂತಲ್ಲ, ಮಂಜುನಾಥ ಅಂದರೆ ತುಂಬ ನಮಗೆ ಇದು ಶಕ್ತಿ ದೇವರು, ಆ ದೇವ್ರು ಬಂದಿದ್ದಾರೆ ಕನಸಲ್ಲಿ ಎಲ್ಲ ಮಾಡ್ತಾಯಿದೀವಲ್ಲ ಮಂಜುನಾಥ ಪಿಕ್ಚರ್ ಮಾಡೋಣ ಅನ್ನೋದು ಅವ್ರಿಗೊಂದು ಕನಸು ಬಂದ್ಬಿಡ್ತು, ಕಟ್ಲ ಮಾಡಬೇಕು ಅಂತ.
Yes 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 correct correct ಹೌದು. ಹಾಂ. ಹ್ಞೂ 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 ಹಾಂ
ಸೊ ಅಲ್ಲಿ ಧರ್ಮಸ್ಥಳದಲ್ಲ ಕೇಳಿದರೆ ಒಪ್ಪಲ್ಲ, ಸಿನಿಮಾ ಮಂಜುನಾಥ ಸಿನಿಮಾ ಮೇಲೆ ಮಾಡಿದ್ರೆ ಒಪ್ಪೋದಿಲ್ಲ ಅವರು.
ಹಾಂ
ಸೊ ಏನು ಮಾಡಿದ್ವಿ ನಾವೆಲ್ಲ ರಿಸರ್ಚ್ ಮಾಡಿ ಧರ್ಮಸ್ಥಳಕ್ಕೆ ಹೋಗಿ ದೊಡ್ಡವ್ರಿಗೆ ಮೀಟ್ ಮಾಡಿ ಎಲ್ಲ ಮೀಟ್ ಮಾಡಿ ಎಲ್ಲ ಇದು ಮಾಡಿಕೊಂಡು ಬಂದ್ವಿ.
ಹಾಂ ಹಾಂ ಓಕೆ.
ಸೊ ಅವರು ಅವ್ರ ಹತ್ರ ನಾವು ಹೇಳಲಿಲ್ಲ ಸಿನಿಮಾ ಮಾಡ್ತೀವಿ ಅಂತ, ಯಾಕಂದ್ರೆ ಬೇಡ ಅಂದ್ಬಿಟ್ರೆ ಮತ್ತೆ ಮಾಡೋಕ್ಕಾಗಲ್ಲ.
ಹಾಂ ಓಕೆ. ಹಾಂ ಹಾಂ ಹಾಂ. ಓ, ನೀವು ಹೇಳಲಿಲ್ಲ.
ದೊಡ್ಡವ್ರು ಬೇಡ ಅಂದಮೇಲೆ ಹೇಳಲಿಲ್ಲ.
ಹಾಂ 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 ಓಕೆ
ಹೇಳಿದಿರ ನಾವು ಅಲ್ಲಿ ನಾವು ಬುಕ್ಸ್ ಗಿಕ್ಸ್ ಎಲ್ಲ ತಗೊಂಡು ಲೈಬ್ರರಿಗೆ ಹೋಗಿ ಎಲ್ಲ ತಗೊಂಡು ಹಿಸ್ಟ್ರಿ ಎಲ್ಲ ಓದಿ ನಮ್ಮ ಜೆ ಕೆ ಭಾರವಿಯವರು ನಮ್ಮ ಬ್ರದರ್ ಇದ್ರು, ಅವರು ಕತೆನ ನೀಟಾಗಿ ರೆಡಿ ಮಾಡಿ ಎಲ್ಲ ಫುಲ್ ಸ್ವಚ್ಛವಾಗಿ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಸ್ಟಾರ್ ಕ್ಯಾಸ್ಟು ಯಾರ್ಯಾರು ಮಾಡ್ಬೇಕು ಅಂದ್ಬಿಟ್ಟು ಅದು ಯಾರ್ಯಾರು ಕನ್ನಡದಲ್ಲಿ ಅಂದ್ಕೊಂಡ್ವಿ.
ಓಕೆ ಓಕೆ. ಹಾಂ. ಹ್ಞೂ
ಅವಾಗ ವಿಷ್ಣು ಸರ್ ಮಾಡೋಣ ಅಂದ್ಕೊಂಡ್ವಿ, ಆಗಲಿಲ್ಲ.
ಹ್ಞೂ
ಇನ್ಯಾರು ಏನೇನೋ ಅಂದ್ಕೊಂಡ್ವಿ. ಲಾಸ್ಟ್ಗೆ
ದೊಡ್ಡ ಸ್ಟಾರ್ ಕಾಸ್ಟೇ ಬಂತು.
ಹಾಂ ದೊಡ್ಡ ಸ್ಟಾರ್ಗೆ ಅಂದರೆ ನಮ್ಗೆ ಆವಾಗ ಹಬ್ಬ ಫಿಲಿಮ್ ಮಾಡಿದ್ವಲ್ಲ, ಹಬ್ಬ ಫಿಲಿಮಲ್ಲಿ ಚಿರಂಜೀವಿಯವ್ರ ಬ್ರದರು ನಮಗೆ
ಓಕೆ.
ಹ್ಞೂ ಹ್ಞೂ ಓಕೆ
ತುಂಬ ಕ್ಲೋಸು. ಅವ್ರ ಬ್ರದರ್ನ ಒಂದು ವಿಲನ್ ಆಗಿ ಮಾಡಿದ್ವಿ ಅದರಲ್ಲಿ.
ಓಕೆ ಹಾಂ
ನಮ್ಮ ಜುಮ್ ರವಿ ಮತ್ತು ಅವರು, ಅದು ಅದು ನಾಲ್ಕು ಜನ ವಿಲನ್ಸ್ ಇರ್ತಾರೆ ಅದರಲ್ಲಿ.
ಹಾಂ ಎಸ್ ಹೌದು.
ಅದರಲ್ಲಿ ನಾಗಬಾಬು ಒಬ್ಬರು ಚಿರಂಜೀವಿ ಬ್ರದರು, ಅವರು ಫೋನ್ ಮಾಡಿ ಟೈಮ್ ತಗೊಂಡು ಈ ಥರ ಒಂದು ಮಂಜುನಾಥ ಪಿಕ್ಚರು ಶಿವನ್ ಕ್ಯಾರೆಕ್ಟರ್ ಮಾಡಬೇಕು, ಒಂದು ಗೆಸ್ಟ್ ಕ್ಯಾರೆಕ್ಟರ್ ಒಂಥರ ಒಂದು ಬೇಕು ಅಂತ ಅವ್ರನ್ನ ಕೇಳಿದ್ವಿ.
ಓಕೆ ಹಾಂ ಚಿರಂಜೀವಿ ಅವರು. ಹಾಂ
ಹೌದಾ ಸರಿ ಅಣ್ಣ ಕೇಳ್ತೀನಿ ಅಂತ. ನಮ್ಮ ಬಗ್ಗೆ ತುಂಬ, ನಮ್ಮ ಅಮ್ಮನ ಬಗ್ಗೆ ಅಷ್ಟೊತ್ತಿಗೆ ಚಿರಂಜೀವಿ ಅವ್ರಿಗೆ ತುಂಬ ಜನ ಹೇಳಿದ್ದಾರೆ. ಆವಾಗ ಒಂದೇ ಮಾತ್ರ ಪಿಕ್ಚರ್ ಮಾಡಿದ್ವಿ. ಆವಾಗ ಒಂದೇ ಮಾತ್ರ ಪಿಕ್ಚರಲ್ಲಿ ರವಿತೇಜ, ಬ್ರಹ್ಮಾಜ್ ಅಂತ ಇದ್ದಾರೆ ತೆಲುಗು, ಅವರೆಲ್ಲ ನಮ್ಮಲ್ಲಿ ವರ್ಕ್ ಮಾಡಿದ್ರು ಅವಾಗ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ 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 ಹ್ಞೂ
ವಿಜಯ್ ಶಾಂತಿ ಎಲ್ಲ, ವಿಜಯ್ ಶಾಂತಿ ಅವರು ತುಂಬ ನಮ್ಮ ಅಮ್ಮನ ಬಗ್ಗೆ ಅವರು ಚಿರಂಜೀವಿ ಅವರಿಗೆ ಪಾಸಿಟಿವ್ ಆಗಿ ಹೇಳಿದ್ದಾರೆ.
ಓಕೆ
ರವಿತೇಜ ಅಷ್ಟೇ ಪಾಸಿಟಿವ್ ಆಗಿ ಹೇಳಿದ್ದಾರೆ, ತುಂಬ ಒಳ್ಳೆ ಡೇರಿಂಗ್ ಪ್ರೊಡ್ಯೂಸರು, ಹಂಗೆ ಹಿಂಗೆ ಅಂತ ಅವ್ರಿಗೆ ಒಂದು ಒಂದು ಹೀರೋಗೆ ಏನೋ ಒಂದು ಪ್ರೊಡ್ಯೂಸರ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದಾಗ ಅವ್ರ ಜೊತೆ ಒಂದು ವರ್ಕ್ ಮಾಡೋಣ ಅಂತ ಅನಿಸುತ್ತೆ.
ಓಕೆ ಹೌದು.
ಸೊ ಆ ಥರ ಆಮೇಲೆ ನಮ್ಮ ಯಾರು ಅಣ್ಣಯ್ಯ ಅಂತ ಒಂದು ಪಿಕ್ಚರ್ ತೆಲುಗಲ್ಲಿ ರಿಲೀಸ್ ಆಗಿತ್ತು, ಅಣ್ಣಯ್ಯ ಅಂತ ಸೌಂದರ್ಯ ಅವರು ಹೀರೋಯಿನ್ ಅದರಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಓಕೆ
ಸೌಂದರ್ಯ ಅವರಿಗೆ ಕೇಳಿದ್ದಾರೆ ಚಿರಂಜೀವಿ ಸರ್, ಈ ಥರ ಜಯಶ್ರೀದೇವಿ ಅಂತ ಯಾರು ಪ್ರೊಡ್ಯೂಸರ್ ಅಂತೆ ಈ ಥರ ಅಂದ. ಹೌದು ಸರ್, ತುಂಬ ಡೇರಿಂಗ್ ಪ್ರೊಡ್ಯೂಸರ್, ನನ್ನ ನನ್ನ ಫೇವ್ರೇಟ್ ಪ್ರೊಡ್ಯೂಸರ್ ಅವರು, ಪಿಕ್ಚರ್ ಮಾಡಬೇಕು ಅವ್ರ ಜೊತೆ ಅಂತ ನನ್ಗೆ ಭಾಳ ಆಸೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದರೆ.
ಓಕೆ ಹಾಂ
ಹಂಗಾರೆ ಮಾಡೋಣ ಪಿಕ್ಚರು ಅವ್ರಿಗೆ ಈ ಥರ ಮಂಜುನಾಥ ಅಂತ. ಹೌದಾ ಮಂಜುನಾಥ್ ಬೇ ಮಾಡಿ ಸರ್, ಖಂಡಿತ ಮಾಡೋಣ, ನಾನು ಮಾಡ್ತೀನಿ ಅಂತ ಅವಾಗ ಅವರು ಸೆಟ್ ಮಾಡಿದ್ದರು.
ಓ ಹೋ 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 ಸೌಂದರ್ಯ
ಸೌಂದರ್ಯ ಅವರು ಚಿರಂಜೀವಿ ಅವ್ರಿಗೆ ಹೇಳಿ ಸೆಟ್ ಮಾಡಿ ನಮ್ಮನ್ನು ನಾವು ಹೋಗಿ ಎಲ್ಲ ಹೋಗಿ ಸಿಟ್ಟು ಮಾತುಕತೆ ಆಗಿ ಸಿಟ್ ಮಾಡಿಕೊಂಡು ಅಂದರೆ ಕತೆ ಹೇಳಿ ಓಕೆ ಅಂತ ಇಮ್ಮಿಡಿಯೇಟ್ ಓಕೆ ಅಂದರೆ ಅಲ್ಲಿ ಒಂದು ಮಿರಾಕೆಲ್ ನಡೀತು.
ಹ್ಞೂ ಹ್ಞೂ
ಆ ಥರ ಸೌಂದರ್ಯ ಅವರು ಅಲ್ಲಿ ಸೆಟಪ್ ಮಾಡಿದ್ದು, ಅದು ಹೋಗಿದ್ದು. ಆಮೇಲೆ ನನ್ನ ನನ್ನ ಬಾಲ್ಯದಿಂದ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾನು ಚಿರಂಜೀವಿ ಅವ್ರನ್ನ ನೋಡೋಕ್ಕೆ ಸೈಕಲಲ್ಲಿ ಚೆನ್ನೈಗೆ ಹೋಗಿದ್ದೆ.
ಹ್ಞೂ ಸೈಕಲ್ ಎತ್ಕೊಂಡು. ಹೌದು, ಅದು ಗೊತ್ತು ನನಗೆ.
ಹ್ಞೂ ಅವ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀನಿ ಅಂದರೆ ನನಗೆ ನಿದ್ದೆನೇ ಬಂದಿಲ್ಲ,
ಕರೆಕ್ಟ್. ಹಾಂ, ಇದ್ದರೆ ಬಂದಿಲ್ಲ. ಹಾಂ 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 ಹಾಂ
ನಿದ್ದೆನೇ ಬಂದಿಲ್ಲ. ಹೈದರಾಬಾದ್ಗೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಅವರು ಅಡ್ವಾನ್ಸ್ ತಗೊಳ್ಳೋವರೆಗೂ ನಾನು ಡವ ಡವ ಹೊಡ್ಕೊತಾ ಇತ್ತು, ಮಾಡ್ತಾರೋ ಇಲ್ವೋ ಮಾಡ್ತಾರೋ ಇಲ್ವೋ ಅಂತ.
ಹಾಂ ಹಾಂ ಓಕೆ ಓಕೆ ಹೆಂಗೆ ಇರ್ತಿತ್ತು ಸರ್? ಅಂದರೆ ಅವ್ರನ್ನ ಮೀಟ್ ಆಗೋದು ಅಷ್ಟೊಂದು ಕಷ್ಟ ಇರ್ತಿತ್ತಾ ಅವ್ರು?
ಕಷ್ಟ.
ಹಾಂ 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 ಈಗ ಆದ್ರೆ ಈ ಈಗ ಮಂಜುನಾಥ ಸಿನಿಮಾ ಶೂಟಿಂಗ್ ಅವ್ರ ಪೋರ್ಷನ್ ಎಲ್ಲಿ ಮಾಡ್ತೀರಿ ನೀವು?
ಮತ್ತೇನು ತಮಾಷೆ ಸರ್ ಸರ್ ಅದು ಏನಾಯಿತು, ಫಸ್ಟು ಸ್ಟಾರ್ಟ್ ಮಾಡಿದ್ವಿ ಅರ್ಜುನ್ ಸರ್ ಅರ್ಜುನ್ ಸರ್ ಅಂತ ಅಂದ್ಕೊಂಡು ಅರ್ಜುನ್ ಸರ್ ಬಂದರು.
ಹ್ಞೂ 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 ಹ್ಞೂ
ಸೊ ಎಲ್ಲ ಅರ್ಜುನ್ ಸಾರು, ಸೌಂದರ್ಯ
ಹ್ಞೂ ಅದೆಲ್ಲ ಎಲ್ಲಿ ಮಾಡಿದ್ದು?
ಎಲ್ಲ ಇಲ್ಲೇ Karnataka ನೇ.
ಹ್ಞೂ
ಸೊ ಆ ಟೈಮ್ಗೆ ಮುಹೂರ್ತ ಆಯಿತು.
ಹಾಂ
ಮುಹೂರ್ತಕ್ಕೆ ರಮಾದೇವಿ ಅಂತ ಗವರ್ನರ್ ಬರ್ತಾರೆ ಅವಾಗ.
ಓಕೆ ಹಾಂ
ಸೊ ಆ ಟೈಮಲ್ಲಿ ಗವರ್ನರ್ ನಮ್ಮ ಅಮ್ಮ ಅವ್ರಿಗೆ ಸ್ವಲ್ಪ ರಿಲೇಷನ್ ಆಗಿದ್ದರು.
ಹಾಂ ಹಾಂ
ಸೊ ಅವ್ರು ಬರ್ತಾರೆ. ಮುಹೂರ್ತ ಆದಮೇಲೆ ಒಂದೇ ಒಂದು ವಾರಕ್ಕೆ ಕರೆಕ್ಟಾಗಿ ರಾಜ್ಕುಮಾರ್ ಕಿಡ್ನಾಪ್ ಆಗುತ್ತೆ.
ಓ ಓಕೆ ಹಾಂ ಅಗೈನ್ ಸ್ಟಾಪ್.
ಒಂದು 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 ವಾರದಲ್ಲಿ, ಒನ್ ವೀಕ್. ಹಾಂ, ಅಲ್ಲಿಗೆ ಸಿನಿಮಾ ಶೂಟಿಂಗ್ಸ್ ಎಲ್ಲ ಸ್ಟಾಪ್ ಆಯಿತು.
ಹಾಂ ಹಾಂ
ಸೊ ನಾವು ದೊಡ್ಡ ದೊಡ್ಡ ಸೆಟ್ ಹಾಕ್ಬಿಟ್ಟಿದ್ದೀವಿ, ತುಂಬ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ನಾವು ಪರ್ಮಿಷನ್ ತಗೊಂಡು ಫಿಲ್ಮ್ ಸಿಟಿಗೆ ಹೋಗ್ತೀವಿ, ಹೈದರಾಬಾದ್ ಫಿಲ್ಮ್ ಸಿಟಿಗೆ.
ಓಕೆ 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 ಹಾಂ ಹಾಂ
ಅಲ್ಲಿ ಚಿರಂಜೀವಿಯವರ ಪೋರ್ಷನ್ನು ಎಲ್ಲ ಪ್ಲಾನ್ ಮಾಡಿ ಅಲ್ಲಿ ಶೂಟ್ ಮಾಡ್ತೀವಿ.
ಈಗ Dharmasthala ದಲ್ಲಿ ಯಾವುದು ಶೂಟ್ ಮಾಡಿಲ್ಲ ನೀವು?
ಇಲ್ಲ, Dharmasthala ಕ್ಕೆ ಒಂದು ಕ ಒಂದು ಕಟ್ ಶಾ ಒಂದು ಶಾಟು ತೆಗೆದಿಲ್ಲ.
ಎಲ್ಲ ಸೆಟ್ ಅದು. ಓ ಹೋ ಹೋ.
ಎಲ್ಲ ಸೆಟ್ಟಿಂಗೆ.
ಓಕೆ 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 ನಿಮ್ಗೆ ಏನು ಧೈರ್ಯ ಸರ್?
ಸೆಟ್ಟಿಂಗ್
ಸಪೋಸ್ ಎಲ್ಲಾದರೂ ಎಲ್ಲ ಸಿನಿಮಾ ಆದಮೇಲೆ ಆಗಲ್ಲ ಅಂತ ಏನಾದರೂ ಸ್ಟೇ ತಂದು?
ಆಯ್ತು, ಹಂಗೆ ಆಯಿತು ಲಾಸ್ಟಲ್ಲಿ ಎಲ್ಲ ಎಲ್ಲ ಆದ್ಮೇಲೆ ಅದನ್ನೆಲ್ಲ ಆಮೇಲೆ ಹೇಳ್ತೀನಿ.
ಹಾಂ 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 ಓಕೆ ಓಕೆ ಹಾಂ ಹಾಂ
ಸೊ ಈಗೆಲ್ಲ ಶೂಟಿಂಗ್ ಆಯಿತು. ಸೊ ಚಿರಂಜೀವಿ ಅವ್ರ ಜೊತೆ ನಾನು ಡೈಲಿ ಸಂಬಂಧ ಚೆನ್ನಾಗಾಯಿತು, ಈ ಥರ ಹೇಳಿದೆ.
ಹಾಂ ಓಕೆ ಹಾಂ
ನಾನಿಲ್ಲಿ ಚಿಕ್ಕ ವಯಸ್ಸಲ್ಲಿ ಬರ್ಕೊಂಡಿದ್ದೆ ಇಲ್ಲಿ ಇಲ್ಲಿ ಚಿರಂಜೀವಿ ಅಂತ.
ಎಸ್ ಹಾಂ ಹಾಂ
ಚಿಕ್ಕ ವಯಸ್ಸಲ್ಲಿ ನಮ್ಮ ಕಡೆಲ್ಲ ತೆಲುಗು ಬೆಲ್ಟ್ ಜಾಸ್ತಿ ಅಲ್ವಾ, ಸೊ ನಮ್ಮದೆಲ್ಲ ಅಲ್ಲಿ ಇನ್ಫ್ಲೂಯೆನ್ಸೇ ತೆಲುಗು, ಕನ್ನಡ ಕಡಿಮೆ, ತುಂಬ ಕಡಿಮೆ.
ಓಕೆ ಹೌದು. ಹ್ಞೂ ಹ್ಞೂ ಓಕೆ ಹಾಂ ಓಕೆ
ಎಲ್ಲೋ ನವಂಬರ್ ಮಾತ್ರ ಕನ್ನಡ ಸಿನಿಮಾ ಹಾಕೋರು, ಬೆಲ್ಲ ತೆಲುಗು ನಮ್ಮದು ಟೋಟ್ಲ್ ಮನೇಲಿ ಮಾತಾಡೋದು ಆಚೆ ಕಡೆ ಎಲ್ಲ ತೆಲುಗುನೇ, ಅಲ್ಲಿ ಇನ್ಫ್ಲೂಯೆನ್ಸ್ ಜಾಸ್ತಿ.
ಚಿಂತಾಮಣಿ. ಎಸ್ ಹಾಂ ಹೌದೌದು ಗೊತ್ತು, ನಾನು ಆ ಕಡೆ ಬಂದಿದ್ದೀನಿ. ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಆ ಥರ ಅವ್ರ ಹೆಸರು ಬರ್ಕೊಂಡಿದ್ದಿಲ್ಲ.
ಹ್ಞೂ ಹ್ಞೂ
ಸೊ ನನಗೆ ನೀವು ಗೆದ್ದಿಲ್ವಾ ಅಂದ್ರಲ್ಲ ಆವಾಗಲೇ, ನೀವು ಸೋತ್ರ ಗೆದ್ರ, ಸಕ್ಸಸ್ಸಾ ಫೈಲ್ಯೂರ್ ಅಂತ.
ಹಾಂ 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 ಹಾಂ
ನಾನು ಹಂಗೆ ಹಂಗೆ ಲೆಕ್ಕ ಹಾಕ್ಕೊಂಡ್ರೆ ಇಲ್ಲಿ ನಾನು ಊರಲ್ಲಿದ್ನಲ್ಲ, ಸಗಣಿ ಎತ್ಕೊಂಡು ಊರಲ್ಲಿದ್ದವನು ಚಿರಂಜೀವಿ ಪಿಕ್ಚರ್ನ ಟೆಂಟ್ ಹಿಂದೆಗಡೆ ಒಳಗಡೆ ಹೋಗಿ ಕೂತ್ಕೊಳ್ಳೋಕೆ ಕಾಸಿಲ್ಲ, ಟೆಂಟ್ ಹಿಂದೆಗಡೆ ಕೂತ್ಕೊಂಡು ಡೈಲಾಗ್ ಕೇಳೋದು, ಸಾಂಗ್ ಕೇಳೋದು.
ಹಾಂ ಹೌದು ಹೌದು.
ಇದು ಟೆಂಟು ಕೇಳಿಸೋದು ಅವಾಗ ಟೆಂಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕೂತ್ಕೊಂಡ್ರೆ ಸಾಂಗ್ ಕೇಳೋದು, ಡೈಲಾಗ್ ಕೇಳಿಸ್ಕೊಡೋದು.
ಎಸ್
ಒಳಗಡೆ ಹೋಗೋಕೆ ಎರಡು ರೂಪಾಯಿ ಟಿಕೆಟ್ ಇಲ್ಲ, ಟೂ ರುಪೀಸ್ ಇಲ್ಲ ನಮ್ಮ ಹತ್ರ.
ಅದಿಲ್ಲ. ಹಾಂ ಕರೆಕ್ಟ್.
ನಮ್ಗೆ ಕೊಡೋದು ಐವತ್ತು ಪೈಸೆ ಅವಾಗ ಬಸ್ ಚಾರ್ಜಿಗೆ, ಬಸ್ಸಿಗೆ ಮೂ ಐವತ್ತು ಪೈಸೆ ಕೊಡ್ತಿದ್ರು, ನಾಲ್ಕು ಆಣೆ ಐವತ್ತು ಪೈಸೆ.
ಹ್ಞೂ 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 ಹ್ಞೂ
ಎಲ್ಲಿ ಕೊಡೋದು? ಅದರಲ್ಲಿ ಹತ್ತು ಪೈಸೆ ಬಟಾಣಿ ತಗೊಳ್ಳೋದು, ಐದು ಪೈಸೆ ಹತ್ತು ಪೈಸೆ ಬಟಾಣಿ ತಗೊಳ್ಳೋದು, ಮಧ್ಯಾಹ್ನ ಬಟಾಣಿ ತಿಂದ್ಬಿಟ್ಟು ನೀರು ಕುಡಿಯೋದು, ಊಟ ಇಲ್ಲ.
ಹಾಂ ಹಾಂ ಹಾಂ
ಈ ಥರ ಜೀವನ ಇರೋವಾಗ ಟೆಂಟ್ ಒಳಗಡೆ ಹೋಗೋಕ್ಕೆ ಅಲ್ಲಿ ಕೂತ್ಕೊಂಡು ಕನಸು ಕಾಣಿ ಕನಸು ಕಾಣಿ ಕನಸು ಕಾಣಿ ಆ ಚಿರಂಜೀವಿ ಇನ್ಫ್ಲೂಯೆನ್ಸೇ ನನಗೆ ಬೆಂಗಳೂರು ಬರೋಕ್ಕೆ ಕಾರಣ ಆಯಿತು. ಬೆಂಗಳೂರಿಗೆ ಬಂದ ಮೇಲೆ ಅವರ ಶೂಟಿಂಗ್ ಬರೋರು ಅವಾಗ, ವಿಧಾನಸೌಧ ಮುಂದೆ ಶೂಟಿಂಗ್ ನಡೆಯೋದು, ಅಲ್ಸೂರು ಲೇಕಲ್ಲಿ ಶೂಟಿಂಗ್ ನಡೆಯೋದು, ರೇಸ್ ಕೋರ್ಸಲ್ಲಿ ಶೂಟಿಂಗ್ ನಡೆಯೋದು, ಅವರೆಲ್ಲ ಪಿಕ್ಚರ್ಗಳು.
ಹಾಂ ಹಾಂ ಓಹೋ ಹೋ ಹೋ ಹೋ
ಅವ್ರು ಬರ್ತಾರೆ ಅಂತ ಗೊತ್ತಾದರೆ ಹೋಗಿ ಅಲ್ಲಿ ಕಾಯ್ಕೊಂಡಿರೋನಿ, ಫಾಲೋ ಮಾಡೋದು.
ಓಕೆ ಓಕೆ
ಹೈದ್ರಾಬಾದ್ಗೆ ಹೋಗೋಕ್ಕೆ ಕೆಪಾಸಿಟಿ ಇಲ್ಲ, ಹೈದ್ರಾಬಾದ್ಗೆ ಹೋಗೋಕ್ಕೆ ಧೈರ್ಯ ಇಲ್ಲ.
ಓಕೆ ಹ್ಞೂ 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 ಹ್ಞೂ
ಅವಾಗೆಲ್ಲ ಚೆನ್ನೈಲಿದ್ದರು ಅವರು, ಹೈದ್ರಾಬಾದ್ ಬಂದಿಲ್ಲ, ನಾ ಆಲ್ಮೋಸ್ಟ್ ಚೆನ್ನೈಲೇ ಇದ್ದರು.
ಹೌದು.
ಸೊ ಆ ಟೈಮಲ್ಲಿ ನಾನು ಬಂದು ಕನಸು ಕಾಣಿ ಸಿನಿಮಾ ಲ್ಯಾಂಡಿಗೆ ಬಂದು ಸಿನಿಮಾದಲ್ಲಿ ನನಗೆ ಅದೃಷ್ಟವತ್ತು ತೆಲುಗುನವರೇ ಆದ ನಮ್ಮಮ್ಮ ಜಯಶ್ರೀದೇವಿಯವರು ಸಿಕ್ಕಿ ಅವ್ರನ್ನ ಹಿಡ್ಕೊಂಡು ಚಿರಂಜೀವಿ ಜೊತೆ ಅವ್ರ ಮನೇಲಿ ಮೀಟ್ ಮಾಡಿ ಅವ್ರಿಗೆ ನನ್ನ ಕೈಯಿಂದ ದುಡ್ಡು ದುಡ್ಡು ಕೊಟ್ಟು, ಅಂದರೆ ಮಾತಾಡಿದ ಅಮ್ಮನೇ ಎಲ್ಲ ಹೋಗಿರ್ಬೋದು, ದುಡ್ಡು ನಾನು ಕ್ಯಾಶ್ ತಗೊಂಡೋಗಿ ಚಿರಂಜೀವಿ ಅವರಿಗೆ ಆ ಕಾಲದಲ್ಲಿ ಮೂರು ಕೋಟಿ ರೂಪಾಯಿ, three crores three crores rupees ಹಿಂಗೆ ತಗೊಂಡೋಗಿ ನನ್ನ ಮಾರುತಿ ಜನ್ನಲ್ಲಿ ಜನ್ನವ
ಹ್ಞೂ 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 ಹೌದಾ? ಪಾ ಹಾಂ, ಬರೀ ಒಂದು ಒಂದು ಸಣ್ಣ ಬಂದು ಹೋಗೋ ಅವ್ರ ಹಾಂ ಹಾಂ
ಸಣ್ಣ ಏನಿಲ್ಲ, ಟ್ವೆಂಟಿ ಡೇಸ್ ಇದೆ ಅದು ಕ್ಯಾರೆಕ್ಟರ್, ಟ್ವೆಂಟಿ ಡೇಸ್ ಇದೆ, ಬಟ್ ಅವರಿಂದ ವ್ಯಾಲ್ಯೂ ಪಿಕ್ಚರ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಮೂರು ಕೋಟಿ ರೂಪಾಯಿ ನಮ್ಮ ಕೈಯಿಂದನೇ ಅವ್ರು ಕೊಡ್ತೀವಿ ಅಂದರೆ ನಾನು ಸಾಧನೆ ಮಾಡಿಲ್ಲ ಅಂತ ನಾನು ಹೆಂಗೆ ಅನ್ನೋದು?
ಆದರೂ ಒಂದು ಅಲ್ವಾ? ಎಸ್.
ಹಾಂ, ನನ್ನ ಟೆಂಟ್ ಕೆಳಗಡೆ
ಬರೀ ಒಂದು ಗೆಸ್ಟ್ ಅಪಿರಿಯನ್ಸಿಗೆ ಮೂರು ಕೋಟಿ.
ಮೂರು ಕೋಟಿ,
ಓಕೆ, ಟೋಟಲ್ ಬಜೆಟ್ ಎಷ್ಟು ಹಾಗಾದರೆ?
ಹದಿನೈದು ಕೋಟಿ ಆಗಿತ್ತು.
ಹದಿನೈದು ಕೋಟಿ. ಹಾಂ ಹಾಂ ಓಕೆ.
ಆಯ್ತಾಯ್ತಲ್ಲ? ಒಂದು Tent ಹಿಂದೆ ಅವ್ರನ್ನ ಸಿನಿಮಾ ಕನಸು ಕಾಣ್ಕೊಂಡು ಸಾಂಗು ಅವ್ರನ್ನೊಂದ್ಸಲಿ ನೋಡ್ಬಿಟ್ರೆ ಸಾಕು, ಇನ್ನೇನು ಜೀವನ ಬೇಡ ಅಂತಿದ್ದವನು ಅವ್ರ ಜೊತೆ ಕೆಲಸ ಮಾಡಿ ಅವರು ಕೂಡ ಅವ್ರಿಗೆ ದುಡ್ಡು ಕೊಟ್ಟು ಅವ್ರ ಪಕ್ಕದಲ್ಲಿ ಮಲಗಿದ್ದೆ ನಾನು.
Yes yes. ಅವ್ರ ಜೊತೆನೇ ಕೆಲಸ ಮಾಡೋ ಥರ ಆಯ್ತು, ಅವರಿಗೆ ದುಡ್ಡು ಕೊಡೋಂಗಾಯ್ತು. ಗ್ರೇಟ್ ನೀವು. ಓಕೆ. ಹಾಂ ಹಾಂ.
ಇದೇ ಏಟ್ರಿಯಾ ಹೋಟ್ಲಲ್ಲಿ. ಅವ್ರ ಅಸಿಸ್ಟೆಂಟ್ಸ್ ಯಾರೂ ಬಂದಿಲ್ಲ, ಫಾರಿನ್ ಶೂಟಿಂಗ್ ಹೋಗಿದ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ
ಶೂಟಿಂಗಿಂದ ಡೈರೆಕ್ಟ್ ಹೈದರಾಬಾದ್ ಬೆಂಗಳೂರಿಗೆ ಫ್ಲೈಟಿಗೆ ಬಂದರು.
ಓಕೆ.
ಸೊ ನಾನು ಹೋಗಿ ಪಿಕಪ್ ಮಾಡ್ಕೊಂಡು ಬಂದು ಏಟ್ರಿಯಾ ಹೋಟ್ಲಲ್ಲಿ ಇಬ್ಬರೇ ಇಬ್ಬರು ಟೂ ಡೇಸ್ ತ್ರೀ ಡೇಸ್ ಹ್ಯಾಪಿಗೆ ಇಬ್ಬರೇ ಇದ್ದೀವಿ.
ಹಾಂ. ಓಕೆ. ಹಾಂ ಹಾಂ.
ಸೊ ಆ ಕ್ಷಣಗಳನ್ನು ನನ್ನ ಸಕ್ಸಸ್ ಅಂತ ನನಗೆ, ನಾನು ಏನು ತಂದಿಲ್ಲ, ಬಟ್ ಬರೀ ಒಂದು ಬಟ್ಟೆಯಲ್ಲಿ ಬಂದಿರೋದು ಬೆಂಗಳೂರಿಗೆ, ಆಯಿತಾ.
ಎಸ್,
ಚಿರಂಜೀವಿ ಪ್ರೀತಿ ಪಡ್ಕೊಂಡಿದ್ದೀನಿ, ಅವರ ಅವ್ರ ಜ ಅವ್ರ ಜೊತೆ ಒಂದಷ್ಟು ಜನ ಒಂದು ದಿವಸ ವರ್ಕ್ ಮಾಡಿದ್ದೀನಿ, ಅವ್ರ ಜೊತೆ ಊಟ ಮಾಡಿದ್ದೀನಿ, ಅವ್ರ ಜೊತೆ ಡ್ರಿಂಕ್ ಮಾಡಿದ್ದೀನಿ, ಅವ್ರ ಜೊತೆ ಇಷ್ಟು ಸಾಕಲ್ಲ, ಇನ್ನೇನು ಸಾಧನೆ ನನಗೆ.
ನಿಜವಾಗ್ಲೂ ಗ್ರೇಟ್. ಹ್ಞೂ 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 ಹ್ಞೂ. ಹೌದು ಹೌದು ಹೌದು.
ನನ್ನ ನನಗೆ ಹೆಮ್ಮೆ ಇದೆ.
ಹ್ಞೂ ಹ್ಞೂ
ನನ್ನ ನನ್ನ ಸ್ನೇಹಿತರೆಲ್ಲ ಪಾಪ ಇನ್ನೂ ಊರಲ್ಲೇ ಹಸು ಮೇಯಿಸ್ಕೊಂಡು ದನ ಮೇಯಿಸ್ಕೊಂಡು ವ್ಯವಸಾಯ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ನಾನು ಕನಸು ಕಾಣಿದ್ದನ್ನು ನನಸು ಮಾಡ್ಕೊಂಡಿದ್ದೀನಿ, ನನ್ನ ಕನಸನ್ನು ನನಸು ಮಾಡ್ಕೊಂಡಿದ್ದೀನಿ.
ಹೌದು. ಹ್ಞೂ ಹ್ಞೂ.
ಬಟ್ ಯಾವತ್ತೂ ನಾನು ಹೇಳೋದು ಎಲ್ಲರಿಗೂ ಕನಸು ಕಾಣಬೇಕು, ದೊಡ್ಡ ಕನಸು ಕಾಣಬೇಕು. ನನಗೊಂದೇ ಕನಸು, ಇಲ್ಲಿ ಬಂದಮೇಲೆ ಇನ್ನು ಇಂಡಸ್ಟ್ರಿಗೆ ಬಂದಲ್ಲ, ಸಿನಿಮಾಗಳು ಮಾಡಿದೆ, ಒಂದು ಐದು ಇಷ್ಟೊಂದು ಸಿನಿಮಾ ಮಾಡಿದೆ.
ಹಾಂ
ಚಿರಂಜೀವಿ ಅವ್ರನ್ನ ಹಾಕೊಂಡು ಪಿಕ್ಚರ್ ಮಾಡಬೇಕು, ರಜನಿಕಾಂತ್ ಸರ್ ಹಾಕೊಂಡು ಪಿಕ್ಚರ್. ರಜನಿ ಸರ್ ಹತ್ರ ಎರಡು ಮೂರು ಸಲ ಹೋಗಿದ್ವಿ ಕತೆ ಹೇಳೋಕ್ಕೆ, ಅವ್ರು ಒಪ್ಕೊಳ್ಳಿಲ್ಲ.
ಹಾಂ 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 ಹಾಂ. ಹೌದು.
ಇಲ್ಲ, ನಮ್ಮ ಒಂದು ನಮ್ಮ ಟಾರ್ಗೆಟೇ ಹಂಗೆ.
ಹ್ಞೂ ಹ್ಞೂ.
ಅಮಿತಾಬ್ ಬಚ್ಚನ್ ಸರ್ಗೆ ಹೇಳಿದ್ವಿ ಕತೆನ, ಒಂದೇ ಮಾತ್ರ ಪಿಕ್ಚರ್ ಅಮಿತಾಬ್ ಬಚ್ಚನ್ ಸರ್ಗೆ ಹೇಳಿದ್ದು ಫಸ್ಟು, ಅಂಬರೀಷ್ ಅವ್ರ ಕ್ಯಾರೆಕ್ಟ್ರು, ಆಮೇಲೆ ಅಂಬರೀಷ್ ಅಣ್ಣ ಮಾಡಿಸಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಹೋ ಹೋ.
ಅವ್ರದ್ದು ಅವ್ರನ್ನ ಮೀಟ್ ಮಾಡಿಬಿಟ್ಟಿದ್ದೀನಿ.
ಹೌದಾ? ಹಾಂ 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 ಹಾಂ.
ಓ ಯಾರನ್ನೂ ಬಿಟ್ಟಿಲ್ಲ. ನಾನು ಎಲ್ಲೋ ಒಂದು ಕಡೆ ಸಗಣಿ ಎತ್ತಾ ಇರೋನು ಹೋಗ್ಬಿಟ್ಟು ಆಲ್ ಓವರ್ ಆಲ್ ಓವರ್ ಇಂಡಿಯಾ ಎಲ್ಲ ಆರ್ಟಿಸ್ಟ್ನು ಮೀಟ್ ಮಾಡ್ಕೊಂಡು ಬಂದು ಬಂದಿದ್ದೀನಿ. ಎಲ್ಲರ ಜೊತೆ ಒಂದು ಒಂದು ಅನುಬ ಅನುಬಂಧ ಬಂದಿದೆ ಅಂದರೆ ಇನ್ನೇನು ಬೇಕು ಅದಕ್ಕಿಂತ ಸಕ್ಸಸ್ಸು.
ಅಲ್ವಾ? ನಿಜ ಸರ್.
ಎಲ್ಲರಿಗೂ ಸಕ್ಸಸ್ ಅಂದರೆ ಬರೀ ದುಡ್ಡು ಅನ್ಕೊತಾರೆ, ಆತ್ಮತೃಪ್ತಿ ಬೇಕು, ದುಡ್ಡಲ್ಲ.
ಅಲ್ಲ. ಎಸ್.
ಆತ್ಮತೃಪ್ತಿ ಇದೆಯಾ ಸಾಕು ನನಗೆ.
ಹ್ಞೂ ಹ್ಞೂ ಹ್ಞೂ.
ನನಗೆ ಚಿರಂಜೀವಿ ಅವ್ರ ಜೊತೆ ಪಿಕ್ಚರ್ ಮಾಡಿದ್ರೆ ಆತ್ಮತೃಪ್ತಿ.
ಎಸ್ ಎಸ್. Then ಅವರು ಬಂದು ಇಪ್ಪತ್ತು ದಿನ ಅವ್ರ ಅವ್ರ ಪೋರ್ಷನ್ ಮುಗೀತು.
ಹಾಂ, twenty five days thirty days ಅವ್ರು ಬಂದು ಗೆಟಪ್ ಎಲ್ಲ ನೋಡ್ಬಿಟ್ಟು ಎಷ್ಟು ದಿವಸ ಬೇಕಾದ್ರೆ ತಗೊಂಡು ಮಾಡಿ, ಚೆನ್ನಾಗಿ ಮಾಡಿ ಪಿಕ್ಚರ್, ನೀವು ಇಷ್ಟು ದಿವಸ ಅಷ್ಟು ದಿವಸ ಬೇಡ ಅಂದರು.
ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಇಲ್ಲಿ ಎಲ್ಲಿ ಮಾಡಿದ್ದು ಸರ್ ಅದು? ಎಲ್ಲಿ ಸೆಟ್ ಹಾಕಿದ್ದು?
ಸೊ ಇಲ್ಲೇ ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಸೆಟ್ ಹಾಕಿದ್ವಿ, ದೊಡ್ಡ ಸೆಟ್ಟು, ಕೈಲಾಸ ಕೈಲಾಸ ಸೆಟ್ಟು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳು ನಾಲ್ಕು ತಿಂಗಳು ಇಡೀ ಕನ್ನಡ ಇಂಡಸ್ಟ್ರಿಲಿರೋ ಜನ್ರೇಟರ್ಗಳೆಲ್ಲ ಅಲ್ಲೇ ಇತ್ತು, ಎಲ್ಲ ಲೈಟ್ಸು ಅಲ್ಲೇ ಇತ್ತು.
ಹ್ಞೂ.
ಅಷ್ಟು ದೊಡ್ಡ ಸೆಟ್ಟು,
ಓಕೆ. ಹೋ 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 ಹೋ.
ತುಂಬ ದೊಡ್ಡ ಸೆಟ್ಟು, ಎರಡು ಫ್ಲೋರ್ ಸೇರಿಸಿ ಒಂದು ದೊಡ್ಡ ಸೆಟ್ ಹಾಕ್ಬಿಟ್ಟಿದ್ವಿ.
Yes yes.
So ಅಲ್ಲಿ ಹಾಕ್ಬಿಟ್ಟು ಮೂರು ತಿಂಗಳು ಲೈಟ್ಗಳೆಲ್ಲ ಅಲ್ಲೇ ಇತ್ತು. ಮೂರು ತಿಂಗಳಿಗೂ ಬಾಡಿಗೆ ಕಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಒಂದೂವರೆ ಕೋಟಿ ಬರೀ ಲೈಟಿಂಗ್ಸ್ ಕೊಟ್ಟಿರೋದು,
ಹೌದಾ?
ಬರೀ ಲೈಟು ಅದು ಕ್ಯಾಮರಾ ಇದು ಕೊಟ್ಟಿರೋದು ಒಂದೂವರೆ ಕೋಟಿ.
ಹ್ಞೂ ಹ್ಞೂ ಅಲ್ಲ, ನೀವು ಸಿನಿಮಾನೂ ಅಷ್ಟೇ ಚೆನ್ನಾಗಿ ತೆಗೆದ್ರಿ, ಆಮೇಲೆ ಅದ್ರ ಹಾಡುಗಳು ಹೆಂಗೆ ಸರ್ ಅದು?
ಹ್ಞೂ ಹಾಂ, ಅದು ಹಂಸಲೇಖ ಸರ್, ಅದು ಅದ್ಭುತವಾಗಿ ಮಾಡಿದರು ಹಂಸಲೇಖ ಸಾರು.
ಹಾಂ, ಹ್ಞೂ,
ಅವರು ಎಲ್ಲ ಎಲ್ಲ ಪ್ರಾಣ ಇಟ್ಟು ಮಾಡಿದ್ರು.
ಎಷ್ಟು ಚೆನ್ನಾಗಿ ಮಾಡಿದೆ.
ಹ್ಞೂ
ಇವತ್ತು ಕೆಲವೊಂದು ಸ್ಟೇಜ್ ಪ್ರೋಗ್ರಾಮ್ಗಳಲ್ಲಿ ಅದು ನಡೀತಾ ಇರುತ್ತೆ.
ಹೌದು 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 ಹೌದು
ಇವತ್ತು ಶಿವನ ಯಾವುದಾದ್ರೂ ಕಾರ್ಯಕ್ರಮ ಬಂದರೆ, ದೇವರು ಯಾವ್ದಾದ್ರು ಕಾರ್ಯಕ್ರಮ ಬಂದರೆ ಅದೇ ಹಾಡುಗಳು ಪ್ಲೇ ಆಗುತ್ತೆ.
ಹ್ಞೂ ಹೌದು, ಹಂಸಲೇಖ ಸಾರು
ಆ ಆ ಸಂದರ್ಭಕ್ಕೆ ಹೆಂಗೆ ಹಿಟ್ಟಾಯಿತು ಸರ್ ಹಾಡುಗಳು?
ಇಲ್ಲ, ಅದು ಹಂಸಲೇಖ ಸರ್ ಅವಾಗ ಎಲ್ಲ ಈ ಸ್ವಲ್ಪ ಹುಡುಗರ ಸಾಂಗ್ಸು ಈ ಈ ಥರ ಮಾಡ್ತಿದ್ರು, ಪೋಲಿ ಹುಡುಗರ ಸಾಂಗ್ಗಳು ಈ ಥರ.
ಹ್ಞೂ ಹ್ಞೂ, ಹೌದು ಹೌದು, ರವಿಚಂದ್ರನ್ ಸರ್ದೆಲ್ಲ ಜಾಸ್ತಿ.
ನಮ್ಮದೇ ಹಾಂ ನಮ್ಮದೇ ಟಕ ಟಕ ಟಕಾಯಿಸು ಲಗ ಲಗ ಲಗಾಯಿಸು ಹೆಣ್ಣು ಹಣ್ಣು ಮಣ್ಣೆಲ್ಲ ಬಿಡಿ ಹೊಸಿ ಸಿಕ್ಕರೆ ಜಮಾಯಿಸು, ಈ ಥರ ಸಾಂಗ್ಸ್ ಮಾಡಿದ್ದ ಟೈಮಲ್ಲಿ ಅವ್ರು ಸಡನ್ನಾಗಿ ಇದೊಂದು ಚೇಂಜಸ್ ಬಂತು ಈ ಮಂಜುನಾಥ ಪಿಕ್ಚರು.
ಹಾಂ ಹಾಂ ಹಾಂ, ಹೌದು ಹೌದು. ಹ್ಞೂ ಹ್ಞೂ, ಓಕೆ.
ಇಲ್ಲಿ ಅವ್ರಿಗೆ ಒಂದು ಹೃದಯ ಇಟ್ಟು ಪ್ರೀತಿ ಇಟ್ಟು ಅವ್ರ ಶಕ್ತಿನೆಲ್ಲ ಮೀರಿ ಮಾಡಿದ್ರು ಪಾಪ.
ಹ್ಞೂ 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 ಹ್ಞೂ, ಓಕೆ ಓಕೆ, ಹಾಂ,
ಆ ಸಾಂಗ್ ಆ ಇದನ್ನು ಮಾತ್ರ ಅದ್ಭುತವಾಗಿ ಮಾಡಿದ್ರು ಅದು. ಆ ಸಾಂಗ್ಸಿಂದನೇ ಪಿಕ್ಚರ್. ಆ ಸಾಂಗ್ಸ್ ತಕ್ಕಂಗೆ ಇಲ್ಲಿ ವಿಜುವಲ್ ವಿಜುವಲ್ ಖರ್ಚು ಮಾಡಬೇಕಲ್ಲ, ವಿಜುವಲ್ ಖರ್ಚು ಮಾಡಿ ನಾವು ಹಾಕ್ತೀವಲ್ಲ, ಅದೆಲ್ಲ ಎಫರ್ಟ್ ಹಾಕಿ ಅದೇ ಆರ್ಟಿಸ್ಟ್ಗಳು ಪ್ರೀತಿಯಿಂದ ಚೆನ್ನಾಗಿ ಮಾಡಿದ್ರು.
ಓಹೋ ಹೋ, ಹ್ಞೂ, ಓಕೆ, ಹ್ಞೂ, ಓಕೆ,
ಎಲ್ಲರೂ ಅವ್ರಿಗೆ ಇದಾಯಿತು ಏನು ಒಂದು ಅದ್ರ ಮೇಲೆ ಮಂಜುನಾಥ ಅಂದ ತಕ್ಷಣ ಒಂದು ಭಕ್ತಿ ಬಂದ್ಬಿಡ್ತು ಎಲ್ಲರಿಗೂ.
ಹ್ಞೂ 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 ಹ್ಞೂ,
ಎಲ್ಲರೂ ಎಲ್ಲ ನಾನ್ ವೆಜ್ ಬಿಟ್ಟು ಎಲ್ಲ ಟೋಟ್ಲಿ ಒಂದು ಸ್ಟ್ರಿಕ್ಟಾಗಿ ನಮ್ಮ ಇದೊಂದು ನಮ್ಮ ಒಂದು ಏನಂತಾರೆ ಅದನ್ನು ಒಂದು ಶಕ್ತಿ, ಮಂಜುನಾಥ ಪಿಕ್ಚರ್ ಅಂದ್ರೆ ಒಂದು ಶಕ್ತಿ.
ಹಾಂ, ಶಕ್ತಿ. ಹ್ಞೂ ಹ್ಞೂ
ಚಪ್ಪಲಿ ಇಲ್ದರೆ ತುಂಬ ಜನ ಆರ್ಟಿಸ್ಟ್ಗಳು ಚಪ್ಪಲಿ ಇಲ್ದರೆ ಆ್ಯಕ್ಟ್ ಮಾಡ್ತಾರೆ, ಚಪ್ಪಲಿ ಹಾಕ್ಬಾರ್ದು ಪಿಕ್ಚರಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ,
ಆ ಥರ ಒಂದೊಂದು ಒಂದೊಂದಲ್ಲ ಅಷ್ಟು ಅದ್ಭುತಗಳು ಪಿಕ್ಚರಲ್ಲಿ.
ಎಸ್ ಎಸ್. ಇಷ್ಟೆಲ್ಲ ಆಗ್ತಾ ಇದ್ರೂ ಅಲ್ಲಿ ಗೊತ್ತಿರಲಿಲ್ವಾ ಧರ್ಮಸ್ಥಳಕ್ಕೆ?
ಏನಂತ ಗೊತ್ತಿಲ್ಲ, ಮಂಜುನಾಥ ಅನ್ನೋ ಪಿಕ್ಚರ್ ನಡೀತಾ ಇದೆ ಅಂತ ಗೊತ್ತು, Sri Manjunatha ಅಂತ. ಬಟ್ ಅವರು ಅವರು ನಮಗೆ ಹೇಳಿಲ್ಲ, ನಾವು ಕೇಳಿಲ್ಲ.
ಅದು ಹೆಂಗೋ ಗೊತ್ತಾಗತ್ತೆ. ಹೌದು, ಪ್ರೆಸ್.
ಪಿಕ್ಚರೆಲ್ಲ ರೆಡಿ ಆಯಿತು.
ಹಾಂ,
ಪಿಕ್ಚರೆಲ್ಲ ರೆಡಿ ಆದಮೇಲೆ ಪೋಸ್ಟರ್ ರಿಲೀಸ್ ಮಾಡಿದ್ವಿ ಮಂಜುನಾಥ ಅದು.
ಓಕೆ, ಹಾಂ,
ಅದು ಏನಾಯಿತು, ಪೋಸ್ಟ್ರು ಈ ಆಡಿಯೋ ರಿಲೀಸ್ ಅಂತ ಬಾ ಪೋಸ್ಟರ್ ಮಾಡಿಸಿದ್ದೆ.
ಹ್ಞೂ
ಫಸ್ಟ್ ಟೈಟ್ಲಿಗೆ ಹಾಕಿ ಅರ್ಜುನ್ ಸರ್ಜಾ ಅವರಿಗೆ ನಮಸ್ಕಾರ ಮಾಡೋದು, ಈ ಕಡೆ ಚಿರಂಜೀವಿಯವರು, ಮಂಜುನಾಥ ನಮ್ಮ ಒರಿಜಿನಲ್ ಫೋಟೋ ಹಾಕಿದ್ವಿ.
ಹ್ಞೂ ಹ್ಞೂ, ಓಕೆ,
ಆ ಫೋಟೋ ಏನಾಯಿತು, ಈ ಮಾಮೂಲಿ ಪೋಸ್ಟರ್ ಹುಡುಗರು ಹಚ್ತಾರಲ್ಲ, ಅವ್ರು ಎಲ್ಲಿ ಸಿನಿಮಾ ಪೋಸ್ಟ್ರೆಲ್ಲ ಹಚ್ತಾರೋ ಅಲ್ಲಿ ಹಚ್ಬಿಡ್ತಾರೆ.
ಹಾಂ,
ಈ ಕಸದ ಬುಟ್ಟಿ ಮೇಲೆ ಮಂಜುನಾಥ ಫೋಟೋ ಹಾಕ್ಬಿಟ್ಟವ್ರು ಇದ್ರದ್ದು.
ಓಕೆ. Oh my god.
ಇದೆಲ್ಲ ಕಸ ಹಾಕ್ತಾರಲ್ಲ ಅವರ ಮೋರಿಗಳಿದು ಒಂದಿದು ಆ ಥರದ ಮೇಲೆ ಅಲ್ಲಿ ಅಲ್ಲಿ ದೊಡ್ಡವರು ಇಲ್ಲ ಯಾರೋ ಆ ಕಡೆ ಧರ್ಮಸ್ಥಳ ಇದರಲ್ಲಿ ಟ್ರಸ್ಟ್ ಅವರು ನೋಡಿ ನಮಗೆ ಫೋನ್ ಮಾಡಿ ಇಮ್ಮಿಡಿಯೇಟ್ ಬುಲಾವ್ ಅಂದರು, ಕರ್ಸಿದ್ರು.
Okay okay okay, ಗೊತ್ತಾಯ್ತು. ಹಾಂ ಹಾಂ ಹಾಂ
ನೀವು ನಮಗೆ ಪರ್ಮಿಷನ್ ಇಲ್ಲದ್ರೆ ಮಾಡಿದರೆ ಒಂದು ತಪ್ಪು, ಎರಡನೇದು ನೋಡಿ ಪೋಸ್ಟ್ರೆಲ್ಲ ಈ ಥರ ಈ ಥರ ಹಾಕಿದ್ದಾರೆ, ಇದು ನಿಮ್ಮ ಪಿಕ್ಚರ್ ಮೇಲೆ ನಾವು ಈ ಥರ ಸೀರಿಯಸ್ ಆ್ಯಕ್ಷನ್ ತೊಗೊತೀವಿ, ಫಸ್ಟ್ ಪಿಕ್ಚರ್ ನೋಡಿದರೆ ರಿಲೀಸೇ ಮಾಡಬಾರ್ದು ನೀವು, ಇನ್ನೊಂದು ವಾರ ರಿಲೀಸ್ ಇದೆ, ಆವಾಗ ಬಾಂಬ್ ಹಾಕಿದ್ರು ಇವರು.
ಹಾಂ ಹಾಂ, ಓಕೆ ಓಕೆ, ಹಾಂ, ಓಕೆ,
ಸೊ ಅಲ್ಲಿ ಓಡೋಗಿ ಅಮ್ಮ ಎಲ್ಲ ಇದರ ಅದು ಧರ್ಮಸ್ಥಳಕ್ಕೆ ಹೋಗಿ ದೊಡ್ಡವರೆಲ್ಲ ಟ್ರಸ್ಟ್ ಅವ್ರನ್ನೆಲ್ಲ ಮಾತಾಡಿ ಟ್ರಸ್ಟ್ ಮೆಂಬರ್ಸ್ನೆಲ್ಲ ಬೆಂಗಳೂರಿಗೆ ಕರೆದು ಇಲ್ಲಿ ಕಂಠೀರವ ಸ್ಟುಡಿಯೋದಲ್ಲೂ ಎಲ್ಲೋ ಪ್ರ ಪ್ರಸಾದ್ ಲ್ಯಾಬಲ್ಲಿ ಅವ್ರಿಗೆ ಒಂದು ಪ್ರಿವಿ ತೋರಿಸಿ, ಸಿನಿಮಾ ತೋರಿಸಿ, ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ಓ ಇದರಲ್ಲಿ ಏನು ಒಂದಿಷ್ಟು ಇದಿಲ್ಲ, ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ಅಂಥೇಳಿ ಅವರು ದೊಡ್ಡವರಿಗೆಲ್ಲ ಒಂದು ಇನ್ಫಾರ್ಮ್ ಮಾಡಿ, ಇಲ್ಲ ಸರ್ ತುಂಬ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ, ನಮ್ಮ ಹಿಂದೂ ಧರ್ಮಕ್ಕೆ ಇದೊಂದು ದೊಡ್ಡ ಆಸ್ತಿ ಥರ ಆಗುತ್ತೆ, ನಮ್ಮ ಮಂಜ ಧರ್ಮಸ್ಥಳ ಮಂಜುನಾಥನಿಗೆ ಒಂದು ಒಂದು ಇದ್ರ ಥರ ಇರುತ್ತೆ, ಇದು ಒಂದು ಏನೋ ಒಂದು ಪಬ್ಲಿಸಿಟಿ ಒಂದು ಇದ್ರ ಥರ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಶಿವನ ಮೇಲೆ ಮಂಜುನಾಥನ ಮೇಲೆ ಅಂಥೇಳಿ ಅವರೆಲ್ಲ ಅವ್ರು ಕನ್ವೆ ಮಾಡಿ ಆಮೇಲೆ ಅವರು ರಿಲೀಸ್ಗೆ ಪರ್ಮಿಷನ್ ಕೊಟ್ಟರು, ತುಂಬ ಚೆನ್ನಾಗಿದೆ ಅಂತ.
ಹ್ಞೂ ಓಕೆ ಹ್ಞೂ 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 ಓಕೆ ಹಾಂ ಓಕೆ ಓಕೆ
ಆಮೇಲೆ ನಾವು ಹೋಗಿ ಅವ್ರ ಕ್ಷಮಾಪಣೆ ಕೇಳಿ ಅವ್ರ ಹತ್ರ ತಪ್ಪಾಯಿತು ಅಂತ ರಿಲೀಸ್ ಆದಮೇಲೆ ಹೋದ್ವಿ.
ಹಾಂ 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 ಇಷ್ಟೆಲ್ಲ ಕಷ್ಟ ಆಗ್ಬಿಟ್ಟಿತ್ತು ನಿಮಗೆ.
ಹೌದು, ರಿಲೀಸ್ ಆದಮೇಲೆ ಹೋಗಿ ಕ್ಷಮಾಪಣೆ ಕೇಳಿಕೊಂಡು ರಿಲೀಸ್ ಆಗಿದ್ದು ಒಂದೇ ವಾರದಲ್ಲಿ ಒನ್ ವೀಕ್ ಟೂ ವೀಕ್ಸಲ್ಲಿ ಧರ್ಮಸ್ಥಳಕ್ಕೆ ಜನ ಹೆಂಗೆ ರೈಸ್ ಆದರು ಅಂದರೆ, ಮಾಮೂಲಿ ಕ್ಯೂ ಅಲ್ಲಿ ಮಾಮೂಲಿ ಅಲ್ಲಲ್ಲೇ ಕ್ಯೂ ಅಲ್ಲೇ ಹೋಗ್ತಿದ್ವಿ ಸ್ಟಾರ್ಟಿಂಗು, ಎದುರುಗಡೆ ಹಂಗೆ ಚಿಕ್ಕ ಕ್ಯೂ ಇತ್ತು, ಹಂಗೆ ಹೋಗಿ ಹಂಗೆ ಹೋಗ್ತಿದ್ವಿ.
ಹಾಂ ಹಾಂ ಹ್ಞೂ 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 ಓಕೆ
ಇಲ್ಲ ಒಂದು ಸ್ವಲ್ಪ ಅಲ್ಲಿರೋದು. ಮಂಜುನಾಥ ಪಿಕ್ಚರ್ ರಿಲೀಸ್ ಆದಮೇಲೆ ಶೆಲ್ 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 ಸ್ಟಾರ್ಟ್ ಆಯಿತು.
ಹೌದು, ಕರೆಕ್ಟ್.
ಎಲ್ಲಿ ಮ ಓನ್ಲಿ ಬೆಂಗಳೂರು ಜನ, ಇಲ್ಲಿ ಮಾತ್ರ ಜನ ಮಾತ್ರ ಇಲ್ಲಿ ಹೋಗ್ತಿದ್ರು ಧರ್ಮಸ್ಥಳಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದು ಮಂಜುನಾಥ ಆಫ್ಟರ್ ಮಂಜುನಾಥ ನಮಗೆ ಒಂದ್ಸಲಿ ಕರೆದ್ಬಿಟ್ಟು, ನೋಡ್ರಿ ಜನ, ನೋಡ್ರಿ ಎಲ್ಲ ಆಂಧ್ರದವ್ರ ಜನ, ಹೆಂಗೆ ಇವ್ರನ್ನ ಮೇಂಟೈನ್ ಮಾಡೋದು ಅಂತ ಆ ಟ್ರಸ್ಟ್ ಮೆಂಬರ್ ಒಬ್ರು ಕರೆದ್ಬಿಟ್ಟು ನಮಗೆ, ನೀವೇನೋ ಪಿಕ್ಚರ್ ಮಾಡಿಬಿಟ್ರಿ ದುಡ್ಡು ಮಾಡ್ಕೊಂಡು ಹೋದ್ರಿ, ಇಲ್ಲಿ ಇವ್ರನ್ನೆಲ್ಲ ನಿಭಾಯಿಸೋದು ಹೆಂಗ್ರಿ ನಾವು?
ಹ್ಞೂ ಹ್ಞೂ ಎಸ್ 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 ಹೌದು ಹೌದು
ಹೌದಲ್ವಾ? ಲಕ್ಷಾಂತರ ಜನ ಹೋಗ್ಬಿಟ್ರೆ ಒಂದೇ ಸಲ ಊಟ ತಿಂಡಿ ಅಕಾಮಿಡೇಷನು ಅವ್ರ ಇದು ಎಷ್ಟು ಎಷ್ಟಿರುತ್ತೆ ಸರ್.
ಹೌದು ಹೌದು
ನಮ್ಮ ಮನೆಗೆ ಒಂದು ಗೆಸ್ಟ್ ಬಂದರೆ ನಾವು ನಾವು ಹಿಂಗೆ ಹಿಂಗೆ ಅಲ್ಲಾಡ್ತೀವಿ.
ಹ್ಞೂ
ನಾಲ್ಕು ಜನ ಗೆಸ್ಟ್ ಕರೆದ್ಬಿಟ್ಟು ಊಟ ಹಾಕ್ಬೇಕಾರೆ ಎಷ್ಟು ಟೆನ್ಷನ್ ಪಡ್ತಾರೆ ಅಲ್ವಾ ಮನೆಯಲ್ಲಿ.
ಹೌದು.
ಅಂಥದ್ದು ಲಕ್ಷಾಂತರ ಜನ ಒಂದೇ ಸಲ ಜಾಸ್ತಿ ಆಗ್ಬಿಟ್ರೆ ಅಲ್ಲಿ ಮೇಂಟೈನ್ ಮಾಡೋದು ಹೆಂಗೆ, ಅವ್ರಿಗೆಲ್ಲ ಊಟ ತಿಂಡಿ ಹೆಂಗೆ, ಅಕಾಮಿಡೇಷನ್ ಹೆಂಗೆ.
ಹ್ಞೂ ಹ್ಞೂ
ನಮ್ಮ ಮಂಜುನಾಥ ಪಿಕ್ಚರಿಂದನೇ ಅಲ್ಲಿ ಸೆಲ್ಗಳು ಸ್ಟಾರ್ಟ್ ಆಗಿದ್ದು, ಅದರ್ ಲ್ಯಾಂಗ್ವೇಜ್ ಆಡಿಯನ್ಸಸ್ ಬಂದಿದ್ದು.
ಹ್ಞೂ
ಏನಕ್ಕೆ ಬಂದರು ಅಂದರೆ ಮಂಜುನಾಥ ಪಿಕ್ಚರಲ್ಲಿ ಅಲ್ಲಿ ಕೋಟಿಲಿಂಗ ತೋರಿಸಿದ್ವಲ್ಲ, ಈ ಕೋಟಿಲಿಂಗ ಧರ್ಮಸ್ಥಳದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಬಂದವರು ಜಾಸ್ತಿ.
ಹ್ಞೂ ಬಂದ್ಬಿಟ್ರು. ಹಾಂ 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 ಹಾಂ.
<laughs> ಆ ಲಿಂಗಗಳಿದಾವಲ್ಲ ಬೇರೆ.
ಆ್ಯಕ್ಚುಲಿ ಕೋಟಿಲಿಂಗೇಶ್ವರ ದೇವಾಲಯವೂ ಕೂಡ ತುಂಬ ಹಿಟ್ಟಾಯಿತು, ಅಲ್ಲಿಗೂ ಜನ ಹೋಗೋಕೆ ಶುರು ಮಾಡಿದ್ರು.
ಹಾಂ ಹೌದು, ಅಲ್ಲಿಗೂ ಹೆವಿ ಆದರು.
ಓಕೆ ಹಾಂ
ಇಲ್ಲ ನನಗೆ ಅಲ್ಲಿ ಒಬ್ಬರು ಮ್ಯಾನೇಜರ್ ಇದ್ದಾರೆ ಅಲ್ಲಿ ಆಚೆ ಕಡೆ.
ಹ್ಞೂ ಹ್ಞೂ
ಸೊ ನಾನು ಯಾವಾಗ ಹೋದರೆ, ಸರ್ ನಾನು ಮಂಜುನಾಥ ಪ್ರೊಡ್ಯೂಸರ್ ಅಂದರೆ, ಹಾಂ ಬನ್ನಿ, ನಮಗೆ ನಮಗೆ ತಲೆ ಬಿಸಿ ಮಾಡಿ ಬಂದವರೆಲ್ಲ ಕೋಟಿಲಿಂಗ ಎಲ್ಲಿ ಕೋಟಿಲಿಂಗ ಎಲ್ಲಿ ಅಂತ ನಮಗೆ ತಲೆ ಮಂಡೆ ಬಿಸಿ ಮಾಡ್ತಾರೆ.
ಹ್ಞೂ <laughs>
ಅಲ್ಲಿ ವಾಚ್ಮ್ಯಾನ್ ಕಾಕಿ ಡ್ರೆಸ್ ಹಾಕೊಂಡಿರ್ತಾರೆ ಒಬ್ಬರು, ಅವ್ರಿಗೆ ಹೇಳ್ಬಿಟ್ಟು ನೀವು ಮಂಜುನಾಥ ಪ್ರೊಡ್ಯೂಸರ್ ಅಂದರೆ ನಿಮ್ಗೆ ಕೌಲಲ್ಲಿ ಹೊಡೆಯಕ್ಕೆ ಬರ್ತಾರೆ ಅವರು.
ಓಕೆ
ನೀವೇನೋ ಕೋಟಿಲಿಂಗ ಎಲ್ಲಿದೆ ಅಂತ ಹೆಂಗೆ ತೋರಿಸ್ತೀರ ಸುಳ್ಳು, ನೀವು ಸುಳ್ಳು ತೋರಿಸ್ಬಿಟ್ಟಿದ್ದೀರ ಇಲ್ಲಿ ಧರ್ಮಸ್ಥಳದಲ್ಲಿ ಕೋಟಿಲಿಂಗ ಇದೆ ಅಂತ ಸುಳ್ಳು ತೋರಿಸ್ಬಿಟ್ಟಿದ್ದೀರ ನೀವು.
ಓಕೆ <laughs> ಓಕೆ ಹಾಂ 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 ಹಾಂ
ಅವ್ನು ನಮಗೆ ಬೈತಾನೆ ಅವನು ಅಲ್ಲಿಗೆ ಹೋದರೆ, ಆ ನೀವು ಹೆಂಗೆ ಕೋಟಿಲಿಂಗ ಅಲ್ಲಿದೆಲ್ಲೋ ಜಾಯಿಂಟ್ ಮಾಡಿ ಇಲ್ಲ ತೋರಿಸ್ಬಿಟ್ಟು ನಮಗೆ ನಮಗೆ ಇಲ್ಲ ಅಲ್ಲ ಬಂದವರೆಲ್ಲ ಕೋಟಿಲಿಂಗ ಎಲ್ಲಿ ಕೋಟಿಲಿಂಗ ಎಲ್ಲಿ ಹೇಳಿ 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 ನನಗೆ ಇಲ್ಲಿ ಬೋರ್ಡ್ ಹಾಕೊಂಡ್ಬಿಡ್ತೀನಿ ನಾನು.
<laughs> ಆ ಲೆವೆಲ್ಗೆ ರೀಚ್ ಆಗೋಯ್ತು.
ಆ ಥರ ರೀಚ್ ಆಗೋಯ್ತು.
ಒಂದು ಮಾತು ಹೇಳಿದ್ರಿ ನೀವು, ಅವ್ರು ಹೇಳಿದ್ರು ನೀವು ದುಡ್ಡು ಮಾಡ್ಕೊಂಡು ಹೋದ್ರಿ ಅಂತ ಹೇಳಿದ್ರು ಅಂತ ಹೇಳಿದ್ರಿ.
ಹ್ಞೂ
ಆದರೆ ನೀವು ಸ್ವಲ್ಪ ಹಿಂದೆ ಹೇಳಿದ್ರಿ, ಇಲ್ಲ ನಮ್ಗೆ ಲಾಸ್ ಆಯಿತು ಸಿನಿಮಾ, ಥಿಯೇಟ್ರಲ್ಲಿ ಸಿನಿಮಾ ಓಡ್ತಾ ಇತ್ತು, ಆದ್ರೆ ದುಡ್ಡು ಬರಲಿಲ್ಲ, ಎಷ್ಟೋ ಕೋಟಿ ಲಾಸ್ ಆಯಿತು ಅಂದರೆ ಹೆಂಗೆ ಅದು ಲಾಸ್ ಆಗುತ್ತೆ?
ಹೌದು, ನಾವು ರಿಲೀಸ್ ಆದಮೇಲೆ ಒಂದು ವಾರಕ್ಕೆ ಹೋದ್ವಿ, ಸಿನಿಮಾ ಓಡ್ತಾ ಇತ್ತು ಚೆನ್ನಾಗಿ.
ಹ್ಞೂ ಓಕೆ.
ಹೋದರೆ ಅಲ್ಲಿ ದೊಡ್ಡವರು ಒಂದು ಮಾತು ಹೇಳಿದ್ರು, ನಮ್ಮ ಮಂಜುನಾಥನ ಪಿಕ್ಚರ್ ಮೇಲೆ ನೀವು ದುಡ್ಡು ಮಾಡಬೇಕು ಅಂತ ಮಾಡಿದರೆ ನಿಮ್ಗೊಂದು ರೂಪಾಯಿ ಬರಲ್ಲ.
ಹ್ಞೂ ಓಕೆ. ಹ್ಞೂ
ನಿಮ್ಮ ಭಕ್ತಿಯಿಂದ ಮಾಡಿದ್ದೀರಾ, ಭಕ್ತಿಯಿಂದ ಮಾಡಿದರೆ ನಿಮ್ಮ ದುಡ್ಡು ಹಾಕಿರೋ ದುಡ್ಡು ಫುಲ್ ನಿಮಗೆ ಒಂದು ರೂಪಾಯಿ ಲಾಸ್ ಆಗಲ್ಲ. ನೀವು ದುಡ್ಡು ಮಾಡಬೇಕು ಅನ್ನೋ ಒಂದು ದೂರದೃಷ್ಟಿ ಮತ್ತು ಒಂದು ಆಸೆ ಅನ್ನೋ ಇರುತ್ತಲ್ಲ, ಅದರಿಂದ ಮಾಡಿದರೆ ಮಾತ್ರ ನಿಮಗೆ ದುಡ್ಡು ಬರಲ್ಲ ಅಂತ ಅವರು.
ಸತ್ಯ. ಹ್ಞೂ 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 ಹ್ಞೂ
ಆಯಿತಾ?
ಓಕೆ.
ಮಂಜುನಾಥನ ಪಬ್ಲಿಸಿಟಿಗೋಸ್ಕರ ಮಂಜುನಾಥನ ಭಕ್ತಿ ಮೇಲೆ ಪ್ರೀತಿಯಿಂದ ಮಾಡಿದರೆ ಮಾತ್ರ ನಿಮ್ಗೆ ಹಾಕಿರೋ ದುಡ್ಡು ಬರುತ್ತೆ ಅಂದರು.
ಹಾಂ,
ಕರೆಕ್ಟಾಗಿ ಅವ್ರು ಹೇಳ್ದಂಗೆ ಹಾಕಿರೋ ದುಡ್ಡು ಮಾತ್ರ ಬಂತು,
ಅಷ್ಟೇ ಬಂದಿದ್ದು.
ಅಷ್ಟೇ ಬಂತು. ಟೋಟಲ್ ಆ ಪಿಕ್ಚರ್ಗೆ ಏಳರಿಂದ ಎಂಟು ಕೋಟಿ ಒಂಬತ್ತು ಕೋಟಿ ಬಡ್ಡಿ ಆಗಿತ್ತು. ಆ ಬಡ್ಡಿ ಎಲ್ಲ ನಾವು ಕೈಯಿಂದ ಕಟ್ಟಿದ್ವಿ.
ಓಕೆ.
ಧರ್ಮಸ್ಥಳ ಮಂಜುನಾಥನಿಗೆ ಏನು ಖರ್ಚು ಮಾಡಿದ್ವಿ ಪಿಕ್ಚರ್ಗೆ, ಅದು ಎಲ್ಲ ಎಲ್ಲ ಡಿಸ್ಟ್ರಿಬ್ಯೂಟ್ರ್ ನಾವು ಮಾರಿದ್ವಲ್ಲ, ಬೆಂಗಳೂರು ಬಿ ಕೆ ಟಿ ನಾಲ್ಕು ಮೂರುವರೆ ಕೋಟಿಗೆ ನಾವು ಮಾರಿದ್ವಿ ಅಂದ್ಕೊಳ್ಳಿ, ಕರೆಕ್ಟಾಗಿ ಮೂರುವರೆ ಕೋಟಿ ಬಂದು ನಿಂತೋಗಿದೆ.
ಹ್ಞೂ ಛೇ ಹಾಂ ಹಾಂ
ಈ ತೆಲುಗು ಅವ್ರಿಗೆ ಆರು ಕೋಟಿಗೆ ಮಾರಿದ್ವಿ, ಕರೆಕ್ಟಾಗಿ ಆರು ಕೋಟಿ ಬಂದು ನಿಂತೋಗಿದೆ.
ಓಕೆ. ಅಪ್ಪ.
ಕರೆಕ್ಟಾಗಿ ಹುಬ್ಳಿ ಹುಬ್ಳಿ ಧಾರವಾಡ ಅವ್ರಿಗೆ ಒಂದು ಮುಕ್ಕಾಲು ಕೋಟಿ ಮಾರಿದ್ವಿ, ಕರೆಕ್ಟಾಗಿ ಒಂದು ಮುಕ್ಕಾಲು ಕೋಟಿ ಅವನ ಅಸಲು ಬಂದು ನಿಂತೋಗಿದೆ. ನಾನು ಎಲ್ಲ ಕ್ಯಾ ಅವ್ರು ಹೇಳಿದ ಮೇಲೆ ನನಗೆ ಒಂದು ಜ್ಞಾನ ಬಂದು ಎಲ್ಲ ಕ್ಯಾಲ್ಕುಲೇಷನ್ ಮಾಡಿದ್ರೆ ನಾವು ಏನು ಖರ್ಚು ಮಾಡಿದ್ವಿ ಪರ್ಫೆಕ್ಟಾಗಿ ಒಂದು ರೂಪಾಯಿ ಕಮ್ಮಿ ಇಲ್ದರ ಬಂದ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ನಾವು ಕಟ್ಟಿರೋ ಬಡ್ಡಿ ನಮಗೆ ಲಾಸ್ ಆಗಿದೆ.
ಓಕೆ ಓಕೆ.
ಒಂದು ವರ್ಷ ಎರಡು ವರ್ಷ ಒಂದೂವರೆ ವರ್ಷ ಆಗೋಯ್ತು.
ಹ್ಞೂ ಹ್ಞೂ
ಒಂದೂವರೆ ವರ್ಷಕ್ಕೆ ಹದಿನೈದು ಕೋಟಿ ಬಡ್ಡಿ ಎಷ್ಟಾಗುತ್ತೆ?
ಅಲ್ವಾ?
ಆರೂವರೆ ಏಳು ಕೋಟಿ ಆಗುತ್ತೆ.
ಹ್ಞೂ ಹ್ಞೂ
ಆ ಏಳು ಕೋಟಿ ಲಾಸ್ ಆಗಿ ನಾವು ಕೋರ್ಟು ಕಚೇರಿಗೆ ತಿರುಗಿದ್ದಾಯ್ತು.
ಹ್ಞೂ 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 ಹ್ಞೂ
ಸೊ ನಾವು ಮಾಡಿರೋದು ದುಡ್ಡುಗೋಸ್ಕರ ಮಾಡಿದ್ದೀವಿ,
ಅದಕ್ಕೆ ಬಂದಿಲ್ಲ ಅಂತೀರ.
ಅದಕ್ಕೆ ಬಂದಿಲ್ಲ ಅಂತ
ಹ್ಞೂ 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 ಬಟ್ ಟಿ ವಿ ರೇಟ್ಸ್ ಎಲ್ಲ ಜಾಸ್ತಿ ಇರಲಿಲ್ವ ಆವಾಗ?
ಅಸಲು ಬಂದಿದೆ ಸರ್. ಆವಾಗ ಟಿ ವಿ ರೇಟ್ಸ್ ಎಷ್ಟು ಗೊತ್ತಾ?
ಹ್ಞೂ ಅಷ್ಟೇ.
ನೈಂಟಿ ಲ್ಯಾಕ್ಸ್, ಬರೀ ನೈಂಟಿ ಲ್ಯಾಕ್ಸ್. ಆಡಿಯೋ ಜಾಸ್ತಿ ಇತ್ತು.
ಹ್ಞೂ
ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಆಡಿಯೋ ಕೊಟ್ವಿ, ತೊಂಬತ್ತು ಲಕ್ಷಕ್ಕೆ ಸ್ಯಾಟಲೈಟ್, ಆಲ್ ಲ್ಯಾಂಗ್ವೇಜ್.
ಓಕೆ. ಹ್ಞೂ ಎಸ್.
ಇವತ್ತು ಬರೀ ಒಂದೊಂದು ಲ್ಯಾಂಗ್ವೇಜ್ ಹತ್ತತ್ತು ಕೋಟಿ ಆ ಸಿನಿಮಾ.
ಅವಾಗೆಲ್ಲ ಮ್ಯೂಸಿಕ್ ಡೈರೆಕ್ಟರ್ ರೇಟ್ ಎಷ್ಟಿರ್ತಿತ್ತು ಸರ್? ಈಗೆಲ್ಲ ಕೋಟಿ ಲೆಕ್ಕದಲ್ಲಿ ಮಾತಾಡ್ತಾರೆ ಹಾಗೆ.
ಕಡಿಮೆ ಅವಾಗ, ಕಡಿಮೆ ಇತ್ತು, ತುಂಬ ಕಡಿಮೆ, ತುಂಬ ಕಡಿಮೆ.
ಹಾಂ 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 ಅಲ್ವಾ? ಹಾಂ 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 ಬಹುಶಃ ಇವತ್ತಿನ ಮ್ಯೂಸಿಕ್ ಡೈರೆಕ್ಟರ್ ತಗೊಳ್ಳುವಂತಹ ಅಮೌಂಟನ್ನು ಅವತ್ತಿನವರು ಹಂಸಲೇಖ ಒಂದು ಲೆವೆಲ್ಗೆ ತಗೊಂಡು ಬಿಟ್ಟಿದ್ದಿದ್ರೆ ಇವತ್ತು ಯಾವ ಲೆಕ್ಕದಲ್ಲಿ ಇದ್ದಿರ್ಬೋದು ಅಲ್ವಾ?
ಹಾಂ, ಕೊಟ್ಬಿಟ್ಟಿದ್ರೆ ಹಂಸಲೇಖ ಸರ್ ದೇವರು ಆ ವಿಷಯದಲ್ಲಿ, ದುಡ್ಡು ಅನ್ನೋ ವಿಷಯದಲ್ಲಿ ಅವ್ರಿಗೆ
ಎಸ್ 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 ಅವ್ರಿಗೆ ಹಾಡಿನ ಬಗ್ಗೆ, ಸಾಹಿತ್ಯದ ಬಗ್ಗೆ ಭಯಂಕರ ಪ್ರೀತಿ.
ಆ ದುಡ್ಡೇ ಕೇಳ್ತಾ ಇರಲಿಲ್ಲ.
ಕೆಲವೊಬ್ರಿಗೆ ದುಡ್ಡೇ ಕೇಳ್ತಿರ್ಲಿಲ್ಲ. ಹೌದು.
ಕೈ ಎಲೆಯ ಯೋ ಎಲೆಯ ಅಂದರು ಅಷ್ಟೇ.
ಹ್ಞೂ ಹ್ಞೂ ಹಾಂ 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 ಇಲ್ಲ, ಯಾರು ಯಾರೋ ಯಾರೋ ಒಬ್ಬರು ನಮ್ಮ ಈ ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳೋದನ್ನು ನಾನು ಕೇಳಿಸ್ಕೊಂಡಿದ್ದೆ.
ನನ್ನ ದುಡ್ಡು ದುಡ್ಡು ಎಲೆಯ ಎಲೆಯ ಪತ್ತೆ ಇಲ್ಲ ನಿಮ್ಮಮ್ಮ ಅನ್ನೋರು. ಹೌದು
ಚೆನ್ನೈಗೆ ಹೋಗೋರಂತೆ, ಅಲ್ಲಿಂದ ಬೆಂಗಳೂರಿಗೆ ಬರೋರಂತೆ, ಅಲ್ಲಿಂದ ಮತ್ತೊಂದು ಕಡೆ ಹೋಗೋರಂತೆ.
ಸರ್, ನಮ್ಮ ಕನ್ನಡದ ಕನ್ನಡದ ನಿರ್ಮಾಪಕರಿಗೆಲ್ಲರೂ ಬ್ಯಾಲೆನ್ಸ್ ಇದೆ ಅವ್ರಿಗೆ.
ಹಾಂ ಹ್ಞೂ ಹ್ಞೂ ಕೊಡಬೇಕು.
ಹ್ಞೂ ಎಲ್ಲರೂ ಕೊಡಬೇಕು.
ಹ್ಞೂ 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 ಪಾಪ ದೇಸಿ ಅನ್ನುವಂಥ ಒಂದು ಸಂಸ್ಥೆನವರು ಕಟ್ಟಬೇಕು ಅಂತ ಇವತ್ತಿಗೂ ಶ್ರಮ ಹಾಕ್ತಿದ್ದಾರೆ ಸರ್ ಅವರು.
ಹೌದು, ಆಗ್ತಾಯಿದ್ದಾರೆ.
ಹಾಂ, ಇವತ್ತಿಗೂ ಅವ್ರು ದುಡ್ದಿರೋ ಹಣವನ್ನು ಎಷ್ಟೋ ಮಕ್ಕಳನ್ನ ಕರ್ಕೊಂಡು ಬಂದು, ಅದು ಹಿಂದುಳಿದ ಇದರಿಂದ ಮಕ್ಕಳನ್ನ ಕರ್ಕೊಬಂದು.
ಹೌದು ನೋಡಿ, ಅಂಥವ್ರಿಗೆ ನಾನು ಹೇಳ್ತೀನಲ್ಲ, ಅಷ್ಟು ಅಂಥವ್ರಿಗೆ ಒಳ್ಳೇದು ಮಾಡಬೇಕಲ್ಲ ದೇವರು. ದೇವರಿಲ್ಲ, ವಾಸ್ತು ಇದೆ, ದೇವರಿಲ್ಲ. ವಾಸ್ತು ಅಂದರೆ ವಾಸ್ತವ್ಯ, ಇರೋ ಜಾಗಗಳು ಚೆನ್ನಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ಅಷ್ಟೇ, ಅಲ್ಲಿ ಏನೋ ಜಾಗದ ಪ್ರಾಬ್ಲಮ್ಮಲ್ಲಿ ಅಲ್ಲೇ ಓದಾಡ್ತಾ ಇದೀವಿ, ಅಲ್ಲೇ ಸರ್ಕಸ್ ಮಾಡ್ತಾಯಿದ್ದೀವಿ.
ಎಸ್ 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 ಹ್ಞೂ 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 ಹೌದು,
ಹಿಂಗೆ ಹಿಂಗೆ ಎದ್ದೇಳೋಕ್ಕಾಗಲ್ಲ. ಅರ್ಥ ಆಯ್ತು ನಿಮಗೆ? ಅವರಲ್ಲಿ ಏನು ಕಡಿಮೆ ಇದೆ, ಏನು ಕಡಿಮೆ ಇದೆ, ಯಾಕೆ ಎದ್ದೇಳ್ತಾ ಇಲ್ಲ ಅಂತ.
ಏನೂ ಇಲ್ಲ. ಇವತ್ತು ಅವ್ರ ಹೆಸರು ಹೇಳ್ಕೊಂಡೆ ಎಷ್ಟೊಂದು ಆಡಿಯೋ ಸಂಸ್ಥೆ ಇರ್ಬೋದು ಅಥವಾ ರೇಡಿಯೋ ಸಂಸ್ಥೆಗಳಿರ್ಬೋದು ಅಥವಾ ಅನೇಕ ಮ್ಯೂಸಿಕ್ ಕೊಡುವಂಥ ಆರ್ಕೆಸ್ಟ್ರಾಗಳು.
ಹೌದು, ಎಲ್ಲ ಅವರ ಹಾಡು ಅವರ ಹಾಡುಗಳಲ್ಲಿ ಅವರ ಹಾಡುಗಳಲ್ಲಿ ಈಗಲೂ ಕೋಟಿ ಕೋಟಿ ದುಡಿತಾ ಇದ್ದಾರೆ, ಕೋಟಿಗಟ್ಟಲೆ ದುಡ್ಕೊಂಡು ತಿಂತಾ ಇದ್ದಾರೆ ಆಡಿಯೋ ಕಂಪ್ನಿಗಳು.
ಹಾಂ, ಹೌದು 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 ಹೌದು.
ಅವಾಗ ನಮ್ಗೆ ಗೊತ್ತಿಲ್ಲ ಈ ಥರ ಎಲ್ಲ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಇಲ್ಲ ನಾವು ಮಂಜುನಾಥ್ ಆಡಿಯೋ ನಾವು ಕೊಡ್ತಿದ್ವಾ, ವಿಡಿಯೋ ಕೊಡ್ತಿದ್ವಾ ಸ್ಯಾಟ್ಲೈಟ್?
<laughs> ಕೊಡ್ತಿರ್ಲಿಲ್ಲ.
ನಾನು ಆವಾಗಲೂ ಹೇಳಿದ್ದೆ ಅಮ್ಮನಿಗೆ, ಇಲ್ಲಮ್ಮ ಕೊಡಬೇಡಿ ಸ್ಯಾಟ್ಲೈಟು, ಒಂದೊಂದು ಒಂದೊಂದು ಸಲ ಸ್ಟಾರ್ ಇದು ಅದೇನೋ ಅದು ಮಾಡೋಕ್ಕೆ ಕೊಡಿ, ಪ್ಲೇ ಮಾಡೋಕ್ಕಣ ಒಂದ್ಸಲಿ ಒಂದ್ಸಲಿ ಅವ್ರು ಹಾಕ್ಲಿ, ಶೇರ್ ಶೇರಲ್ಲಿ ಮಾಡೋಣ ಅಂತ ಹೇಳಿದ್ವಿ.
ಹಾಂ, ಹೌದು. ಹ್ಞೂ ಹ್ಞೂ ಹಾಂ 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 ಓಕೆ,
ಆಗಿನ ಪರಿಸ್ಥಿತಿಗಳು ಹಿಂಗಿಲ್ಲಿತ್ತು.
ಎಸ್.
ಎಲ್ಲ ಬಡ್ಡಿಗಳು ಅಲ್ಲಿ ಕಟ್ಟು ಇಲ್ಲಿ ಕಟ್ಟು, ತಿಂಗಳು ಬಂದರೆ ಏಳು ರೂಪಾಯಿ ಬಡ್ಡಿ, ಐದು ರೂಪಾಯಿ ಬಡ್ಡಿ, ಎಂಟು ರೂಪಾಯಿ ಬಡ್ಡಿ, ಈ ಥರ ಬಡ್ಡಿಗಳು ಕಟ್ಟಿ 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 ನಾವು ಸುಸ್ತಾಗ್ಬಿಟ್ಟು, ಇಲ್ಲಾಂದ್ರೆ ಇವತ್ತು ಆ ಬರೀ ಆ ರೈಟ್ಸ್ ಇದ್ದರೆ ಸಾಕಾಗಿ.
ಹ್ಞೂ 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 ಎಸ್.
ನಮ್ಮೂರು ಬಂದರೆ ಒಂದು ಲಕ್ಷ ಕೊಟ್ಟಿದ್ದೀವಿ ಸರ್, ಒಂದೇ ಲಕ್ಷ ಸ್ಯಾಟಲೈಟ್ ರೈಟ್ಸ್.
ಹಾಂ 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 ಹ್ಞೂ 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 ಇವತ್ತಿಗೂ ರನ್ ಆಗ್ತಿದೆಯಲ್ಲ ಸರ್, ಇವತ್ತು ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗುತ್ತಲ್ಲ ಟಿ ವಿಲಿ.
ಹ್ಞೂ ಹಾಂ, ಒಂದೇ ಲಕ್ಷ ಕೊಟ್ಟಿರೋದು ನಮ್ಮೂರು ಬಂದರೆ ಅಮೃತ ವರ್ಷ ಒಂದೊಂದು ಲಕ್ಷ.
<laughs> ಓಕೆ. ಹ್ಞೂ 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 ಎಸ್
ಇವತ್ತು ಒಂದೊಂದು ಕೋಟಿ ಅಲ್ಲ, ಐದು ಕೋಟಿ ಕೊಟ್ಟರೆ ಇಲ್ಲ ಪಿಕ್ಚರ್.
ಎಸ್.